ಹೌದು.
ಮತ್ತೊಮ್ಮೆ ಮುಗದೊಮ್ಮೆ ಕೊಂತವ್ರಿಗೆ ನಿಂತವ್ರಿಗೆ
ಏನ್ ಕೇಳುದ್ರಿ ಇವ?
ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತಾ ಮಾತ ಹೆಂಗ ಬರ್ತದ?
ಹೇಳುತ್ತಾ ಹೆಂಗ್ ಬರ್ತದ್ರಿ ಇವ ಮಾತ?
ಮನೆಗೆ ಮಾತ ತಂದವ ಮಗ ಅಲ್ಲ, ಮಾನೆಗೆಟ್ಟವಳ ಮಗಳಲ್ಲ.
ಮಗಳಲ್ಲ.
ಮನೆಗೆ ಮಾತ ತಂದವನ ಮಗನಲ್ಲ, ಮಾನೆಗೆಟ್ಟವಳ ಮಗಳಲ್ಲ.
ಹಾ ಹಾ
ಪಾಳಿಯ ದಿಂಡ ತೊಳಲ ತೊಲೆಯಲ್ಲ.
ಹೌದು ಹೌದು.
ತುಂಬಿದ ಸಬದಾಗ ಯಾವ ಕೆಡಿಸಿ ಮಾತಾಡ್ತಾನ ಅವನಿಗೆ ಮನುಷ್ಯನೇ ಲಕ್ಕ ಬರ್ದಿಲ್ಲ ಅಂತ ಮಹಾತ್ಮರು ಮಾತು ಹೇಳ್ಯಾರ.
ಹಾ ಹಾ ಹೇಳ್ಯಾರವ.
ಸಂತ ಕಬೀರದಾಸ ಮಹಾರಾಜರೊಂದು ಮಾತು ಹೇಳಿದ್ರು.
ಏನ್ ಮಾತು ಹೇಳಿದ್ರು?
ಸಂಘ ಕರೋ ಶ್ರಾಪಿಕಿ ಬಡತ್ ಬಡೆ ಜಾಯಿಗೆ ಐಸ ಚಿಲ್ಲರಿಕಿ ಚೋಡ ಪತ್ತರ ಕೈಗಿ ಅಂತ ಹೇಳಿಬಿಟ್ರು ಅವರು.
ಹಾ ಹಾ ಹೇಳ್ಯಾರವ. ಇದು ನಮ್ಗ ಅರ್ಥ ಆಗ್ಲಿಲ್ಲ ಇದು.
ಹೆಂಗದ ಮಾತಿನ ತಾತ್ಪರ್ಯ?
ಹೆಂಗದ್ರಿವ?
ಸಂಘ ಮಾಡಬೇಕು ಎಂತವ್ರ ಜೋಡಿ?
ದಾರು ಕುಡಿಯೋರ್ದು, ಇಸ್ಪೇಟ್ ಆಡೋರ್ದು, ಮಟ್ಕ ಆಡೋರ್ದು.
ನೋಡು, ನೀ ಅಳಿಯನ ಹಾದಿ ಹಿಡಿಲಕ್ ಹೋಗಬೇಡ.
ಹಾ ಹಾ ಹೆಂಗ್ರಿವ?
ಹಂಗ ಅಲ್ಲದು. ಒಳ್ಳೆಯವ್ರ ಸಂಘ ಮಾಡ್ಬೇಕು, ಎರಡು ಮಾತ ಮಾತಾಡಕ್ ಅನುಕೂಲಕ್ಕದ.
ಹೌದು.
ನೀ ಏನೋ ದಾರ ಆಡೋರ್ದು ಮಟ್ಟಗ ಆಡೋರ್ದಂದಿ ನೋಡು.
ಹಾ ಹಾ
ದಾರು ಕುಡಿಯೋರ್ದು ಮಟಗಾಡೋರ್ ಸಂಘ ಮಾಡಿದ್ರೆ ಯಾವಾರ ಹೆಂಗಾಗ್ತದ?
ಹೆಂಗಾತದ್ರಿವ?
ಹಣ್ಣ ತಿನ್ನೋದು ಬಿಟ್ಟು ಕಲ್ಲು ತಿಂದಂಗ ಆಗ್ತದ ಅಂತ ಜ್ಞಾನಿ ಮಾತು ಹೇಳ್ಯಾನ.
ಹೇಳ್ಯಾನವ ಹೇಳ್ಯಾನ.
ಕಲ್ಲು ತಿಂದ ಬಾಯನ ಹಲ್ಲು ಮುರ್ಕೊಳಂತ ಯಾವಾರ ಹೌದಿಲ್ಲ?
ಇಲ್ಲ ಆಗಬಾರ್ದು. ಹೌದು.
ಇರ್ಲಿ, ಬಾಳೇನು ಮಾತಾಡೋದು ಬೇಡ.
ಹಾ ಹಾ
ಈಗಾಗ್ಲೇ ದೈವನು ಯಾರು ಇಲ್ಲ, ಸ್ವಲ್ಪ ಗೊತ್ತದ ಕರೆ ನಮ್ಮ ಕಾಕಾಗಳು ಯೂಟ್ಯೂಬ್ ಚಾನಲ್ದವ್ರು ಅಷ್ಟೇ.
ಯಾರು ಇಲ್ಲ. ಆಟೆ ಆಟೆ.
ಇರ್ಲಿ, ಅವರಿಗೆ ಭಾಳ ಆಗಳೆ ಯೂಟ್ಯೂಬ್ ಅನ್ನೋರಿಗೆ ಭಾಳ ತೊಂದರೆ ಆಗ್ಯದ.
ಯಾಕ್ರಿವ?
ಹೆಂಗಾಗ್ಯದಪ್ಪ ಅಂತ ಕೇಳಿದ್ರ, ಅಳಿಯ ಹೋಗಿ ಅವ್ರ ಎದಿ ಮುಂದ ನಿಂತಾನ ಅವರು
ಹೆಂಗಾಗ್ಯದ್ರಿವ? ಮೈ ಮೇಲೆ ಜಿಗದ ಅಂದಾನು.
ಇಲ್ಲ, ಅವ್ರ ಹೆಂಗ್ ಹಿಡಿದ್ರ ಗೊತ್ತಿನ, ಹಿಂಗ್ ಹಿಡ್ದ್ರ.
ಹಾ ಹೋಯ್.
ಇರ್ಲಿ, ಯಾಕಪ್ಪ ಅದಕ್ಕೆ ಅದ್ರ ನಾ ಹೇಳಿದ ಹೋದ ಪಳದೊಳಗ ಪ್ರಶ್ನೆ ಸಂದಿಗೆ ಏನತ್ತ, ಯೂಟ್ಯೂಬ್ ಚಾನಲ್ದವ್ರಿಗೆ ಸರ್ತಾರ, ಮಂದಿಗೆ ಸರ್ಚ್ ನನ್ ಎಲ್ಲಿ ಬಿಟ್ಟಿದೇವೋ.
ಹಾ ಏನ್ರಿವ? ಯೂಟ್ಯೂಬ್ದವ್ರು ಹಿಂಗ್ ಹಿಡ್ದಿದ್ರು.
ಇರ್ಲಿ, ಅವ್ರ ಕಲೆ ಇರ್ತದ, ತೋರಿಸ್ಬೇಕಾಗ್ತದ.
ಹೌದು.
ಭಾಳ ಮಾತಾಡೋದಿಲ್ಲ.
ಹಾ ಏನ್ರಿವ?
ತಮ್ಮ ಏನು ವಿಷಯ ಅದ ಅದಷ್ಟೇ ಮಾತಾಡ್ಬೇಕಾಗ, ಹೌದಿಲ್ಲ?
ಅಷ್ಟೇ ಮಾತಾಡೋದು. ಹೌ.
ಹೋದ ಪಳದೊಳಗ ನಾವೊಂದು ಅನ್ನಾಗ ಪ್ರಶ್ನೆ ಕೇಳಿದೆವು.
ಹಾ ಕೇಳಿದ್ದೇವ.
ರೇವಣಸಿದ್ದ ಅನ್ನಾಗ ಏನು ಪ್ರಶ್ನೆ? 2 ನಿಮಿಷ ಸುಮ್ಮಿರಿ, ಒಂದ್ ಅನ್ನ ರೀ, 2 ನಿಮಿಷ ರೀ, ಭಾಳ ಮಾತಾಡೋದಿಲ್ಲ.
ಹೌದು.
ಎಷ್ಟು ಪ್ರಶ್ನೆ ಉತ್ತರ ಅಟ್ಟೆ ಮಾತಾಡ್ತೀನಿ.
ಹಾ ಹಾ
ಏನ್ ಅನ್ನಾಗ ಪ್ರಶ್ನೆ ಕೇಳಿದೆವು?
ಏನ್ರಿವ?
ಹರಕೆ ಕೊಟ್ಟ ಮರಿಗಳಿಗೆ ನೀವು ಹೊಡಿತೀರಿಪ್ಪ ಅಂತಂದ್ರ ಹಾಲು ಅಳದೊಳಗ ಗುರು ಶಿಷ್ಯರ ಭೇಟಿ ಸಂದರ್ಭದೊಳಗ ಹರಮರಿ ಹೊಡಿತೀರಿಪ್ಪ ಅಂತಂದ್ರ ಹಿನ್ನೆಲ್ಲಿ ಕಾರಣ ಏನದ?
ಹಾ ಹಾ ಹೌದು ಹೌದು. ಹಾ ಹಾ
ಹರಕೆ ಕೊಟ್ಟ ಮರಿಗೆ ನೀವು ಹೊಡಿತೀರಿಪ್ಪ ಅಂತಂದ್ರ ಧರ್ಮ ಏನ್ ಅಧರ್ಮ ಅಂತ ಕೇಳಿದನ.
ಕೇಳಿದ್ದೇವೆ.
ಅಣ್ಣ ಅವ್ರು ಏನ್ ಹೇಳಿದ್ರು?
ಏನ್ ಹೇಳಿದ್ರಿವ?
ಹೆಂಗ ಹೇಳಿದ್ರಪ್ಪ ಅಂತ ಕೇಳಿದ್ರ, ಅಲ್ಲಿ ಮೈಲಿಗೆ ಮುಚ್ಚೆಟ್ಟ ಹಾಕಿತ್ತ, ಅದರ ಸಂಬಂಧ ಹರಮರಿ ಇದು ಪಾಡ್ರಿ.
ಹಾ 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 ಹರಮಾರಿ ಹೊಡೆದೇವಿ.
ಮಾನ್ಯ ಒಬ್ಬ ಉತ್ತರ ಹೇಳಿದ, ದೇವ್ ದೇವ್ ಬರ್ದಿದ್ದತ್ತ ಮಾಳಿಂಗನ ಸಂಕಟ, ಹೆಸರು ಹೇಳ್ಬೇಡ ನೀ. ಮಾಳಿಂಗರಾಯನ ಪಲ್ಲಕ್ಕಿ ಸಂಗಟ ದೇವ್ ಬಂದಿತ್ತತ್ತ, ಅದಕ್ಕಾಗಿ ಹರಮರಿ ಹೊಡಿತಾರ ತಾವು.
ಹೌದು,
ಇದು ಹೇಳಿದ ಉತ್ತರ
ಬಾಯಿಗೆ ಬಂದಿತ್ತು ನನಗ.
ಇರ್ಲಿ.
ಇರ್ಲಿ.
ಹೆಂಗಪ್ಪ ಅದಕ್ಕೆ ಕೇಳಿದ್ರ ಅಣ್ಣನ ಮಾತಿನ ಪ್ರಕಾರ ಹೋಗುನು.
ಹೆಂಗ್ರಿವ? ಹಾ ಹಾ
ಮೈಲಿಗೆ ಮುಚ್ಚಟ್ಟ ಆದ್ರ ಪರವಾಗಿಲ್ಲ ಕರೆ, ನೀವು ಮರಿಗೆ ಯಾಕೆ ಹೊಡೆದ್ರೆ?
ಹೌದು,
ಕೋಳಿಗೆ ಹೊಡಿಬೇಕಾಗಿತ್ತು.
ಹುಂಜು ಹೊಡಿಬೇಕಾಗಿತ್ತು.
ಅದಕ್ಕೆ ಹೊಡೆದ್ರ ಅದು ಮುಡ್ಚೆಟ್ ಹೋತಿದಿಲ್ಲ.
ಹಾ
ಅಂದ್ರೆ ನೀವು ಯಾರು ಈ ಸದ್ದ ಒಂದು ಮಾತು ಉದಾಹರಣೆ ಹೇಳೋದದ.
ಏನ್ರಿವಾ?
ರೇವಣ ಸಿದ್ಧ ಅನ್ನ ತಾಯಿ ಇಲ್ಲಾರ ಪರದೇಶಿ ಮಕ್ಕಳಿಗೆ ಎರಡು ಗಂಡ ಮಕ್ಕಳಿಗೆ ಮದುವೆ ಮಾಡ್ತಾನ.
ಹಾ ಹಾ ಹೌದ್ ಹೌದ್
ಅವ್ರ ಸಂಸಾರ ಚಂದ ನಡೆದಿರ್ತದ.
ಹೌದು.
ಅನ್ನ ಏನಾರ ಬುದ್ಧಿ ಮಾತು ಹೇಳವ್ರ ಏನ್ ಮಾಡ್ತಾರ?
ಹಾ ಹಾ
ಪರದೇಶಿ ಮಕ್ಕಳು ಮದುವೆ ಮಾಡ್ಯಾನ ಅರು ಇಟ್ಕೊಲಾರನೆ ನಾಲ್ಕು ಮಂದಿಗೆ ಸುಪಾರಿ ಕೊಟ್ಟು ಇವನು ಜನ್ಮ ಹೊಡಸ್ತಾನ.
ಹೌದು, ಹೊಡಸ್ತಾನ.
ಮತ್ತೆ ಇದು ಉಪಕಾರ ಮಾಡಿದವ್ರ ಜನ್ಮ ತೆಗಿರೋದಂಗ ಐತಲ್ಲ,
ಏ ತೆಗಿಯವ್ರಿ ಇವ್ರು.
ಹೌದಿಲ್ಲ?
ಹಾ ಹಾ
ಅಲ್ಲ, ಉಪಕಾರ ಮಾಡಿದವ್ರಿಗೆ ಹೆಂಗ ನೀವು ಜನ್ಮ ಹೊಡಿತೀರಿ?
ಹಾ ಹಾ
ಇದು ನಾ ನಿಮಗೆ ಕೇಳೋದದ.
ಬರಬರಿ ಅದ.
ನೀವು ಮೈಲಿಗೆ ಮುಡ್ಚಟ್ಟ ಕಳಿಲಾಕ ಕರೆ ಹುಂಜಕ್ಕೆ ಹೊಡಿಬೇಕಾಗಿತ್ತು, ಅದು ಇದನ್ನೇ ಅಲ್ಲ.
ಹೌದು ಹೌದು.
ಹರಕೆ ಕೊಟ್ಟ ಮರಿಗೆ ಯಾಕೆ ಹೊಡಿತಿರತ್ತೆ ಕೇಳಿನ.
ಹಾ ಹಾ ಹರಕಿ.
ಏನೋ ಹರಕೆ ಕೊಟ್ಟ ಮರಿಗೆ ಯಾಕೆ ಹೊಡಿತಿರತ್ತೆ ಕೇಳಿನಿ.
ಹೌದು,
ಅನ್ನಾಗ ಉತ್ತರ ಗೊತ್ತದ ಕರೆ ಯಾಕೆ ಮುಚ್ಚಿಡಾಕತ್ತ ನನಗ್ ಗೊತ್ತಿಲ್ಲ.
ಒಟ್ಟ ಹೇಳಲ್ಗೇನವ
ಯೂಟ್ಯೂಬ್ ಐತಿ, ಉತ್ತರ ಹೇಳಿದೆಪ್ಪ ಅಂತಂದ್ರ
ಪ್ರಶ್ನೆ ಕುಲ್ಲ ಆತಿತ್ತು.
ಹೌದಿಲ್ಲ?
ಹೌದು
ಹೇಳಿಲ್ಲ, ಮುಂದಿನ ಸಂಧಿಗೆ ಹೇಳ್ತಾರ.
ಹೌದು. ಹಾ ಹಾ ಹೆಂಗ್ರಿವ?
ಏನ ಹೆಂಗಪ್ಪ ಅಂತ ಕೇಳಿದ್ರ ಅವ್ರೊಂದು ನಮಗ ಪ್ರಶ್ನೆ ಕೇಳ್ಯಾರ, ನಾವು ಅದಕ್ಕೆ ಉತ್ತರ ಹೇಳಿದೆವು.
ಹೇಳಿದ್ದೇವೆ.
ಏನು ಇಲ್ಲಿ ಹೆಂಗಪ್ಪ ಅಂತ ಕೇಳಿದ್ರ ತೇರ ಬ್ಯಾಡ ಅಂದಾರ ಅಂತೇಳಿ ಅಂಶದ ಮತ್ತೆ ಹೇಳ್ಯಾನ.
ಹಾ ಹಾ ಹೌದು
ನಾ ಏನ್ ಹೇಳಿ ಭಕ್ತರ ಮನಸ್ಸತ್ತ ಹೇಳಿನ.
ಹೌದು ಹೌದು ಭಕ್ತರ ಮನಸ್ಸ.
ಏನು ಇವತ್ತು ನಮ್ಮ ಮನಸ್ಸೊಳಗ ಅಂಶದ ಮುತ್ತಾಗಿ ಏನ್ ಮಾಡ್ಬೇಕಂತ ಹೇಳಿ ಬರ್ತದ ನೋಡು, ಅದು ಮಾಡಬೇಕು ನಾವು, ಹೌದಿಲ್ಲ?
ಹಾ ಹಾ ಹೌದು ಹೌದು ಹೌದು.
ಅದಕ್ಕೆ ಉತ್ತರ ಹಿಂಗ ಹೇಳಿನಿ ತಂಗಿ, ಹೋಗಿ ನೋಡಿದ್ರೆ ಸಿಗಬೇಕು. ನಾ ಇದಕ್ಕೆ ಬಿಟ್ಟು ಬರಲ್ಲ ಎಂದಿನ.
ಹಾ ಹಾ
ಏನು ನಾ ಯಾರಿಗೆ ಕೇಳುದಿಲ್ಲ, ನನಗ ಏನ ತಿಳಿದದ ನೋಡು, ನನಗೆ ಏನ ತಿಳಿದ ಅದ್ರ ಪ್ರಕಾರ ನಾ ಹೇಳಿನಿ.
ಹೌದು ಹೌದು ಹೌದು.
ಇದಕ್ಕೆ ಬಿಟ್ಟು ಬ್ಯಾರೆ ನಿತ್ತಪ್ಪ ಅಂತಂದ್ರೆ ಏನ್ ನೀವು ಹೇಳಿಲ್ಲ ಯಾಕ?
ಯಾಕೆ ಹೇಳಿ ನೀವು ಗೊತ್ತಿತ್ತ ಹೇಳಬೇಕಾಗಿತ್ತು.
ಗೊತ್ತಿದ್ದೆ ಪ್ರಶ್ನೆ ಕೇರ ಮಗನ ಮತ್ತವ್ರು, ಹೌದಿಲ್ಲ?
ಹೌದು ಹೌದು ಹೌದು. ಇಲ್ಲ ನಾ ಕೇಳ್ತೇನೆ ಇವ್ರಿಗೆ.
ಹಿಂಗಂದಿ ಇರ್ಲಿ, ಮುಚ್ಚಿಟ್ಕೊಂಡು ಹೋಗೋ ದಗದ ಆಗಬಾರ್ದು.
ಹಾ ಇಲ್ಲಿ ಆಗಿರಬಾರದು. ಹೌದು,
ಬಾಳೇನು ಮಾತಾಡುವಂತ ಮಾತಾಡಿದೆಪ್ಪ ಅಂತಂದ್ರೆ ಇವಿಷ್ಟು ಮಂದಿ ಎದ್ದು ಹೋಗ್ತಾರ.
ಅವಶ್ಯಕತೆ ಇಲ್ಲ. ಹೋತಾರ. ಹಾ ಹಾ
ಇರ್ಲಿ, ಇನ್ನೊಂದು ಸತ್ಯ ಸುಂದರವಂತ ಚಾಲನ್ನ ಹಾಡಿ ಹೆಂಗಪ್ಪ ಅಂತ ಕೇಳಿದ್ರ ಇನ್ನೊಂದು ಮಾತು ಹೇಳಿದ್ರ ಅವರು, ನಾವು ಜಾನಪದ ಸುಮ್ಮ ಹಾಡೋದಿಲ್ಲ, ಕೆಲವೊಂದು ಹೆಣ್ಮಕ್ಳೇನ ಹಾಡ್ತಾರ ನೋಡು ಅತ್ತಿಗಲ್ಲಿದು, ಕೆಲವೊಂದು ಹೆಣ್ಮಕ್ಳೇನ ಹಾಡ್ತಾರ ನೋಡು, ಈ ಚೂಡಿದಾರ ಗೌನ ಹಾಕೊಂಡು ಮಂದ್ಯಾಗ ಹೋಗಿ ಕುಣಿತಾವು, ಅವ್ರಿಗೆ ನೋಡಿ ನಾವು ಹಾಡತ್ತೇವು.
ಹಾಡಿ ಹೆಂಗ್ರಿವ? ಏನ್ ಮಾತು ಹೇಳಿದ್ರು? ಹಾ ಹಾ ಹೌದು. ಹಾ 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 ಅವ್ರಿಗೆ ನೋಡಿ ಹಾಡ್ತೇವಿ.
ಬರಾಬರಿ ಒಪ್ಪುಗಳೋನು.
ಹೌದು.
ಇಲ್ಲಿ ನಾ ಚೂಡಿದಾರ ಗೌನ್ ಹಾಕೊಂಡಿನಿ, ನಾ ಮಂದ್ಯಾಗ ಹೋಗಿ ಹಾಡಿದೇನು?
ಹಾ ಹಾ. ಇಲ್ಲ.
ಮತ್ತೆ ನೀ ಯಾಕೆ ಹಾಡಿದಿಪ್ಪ?
ಯಾಕೆ ಹಾಡ್ದೆಪ್ಪ?
ಅವ್ರನ್ನ ನೋಡಿ ನೀ ಹಾಡ್ತೀನಿ ಅಂದಿಯಲ್ಲ.
ಹೌದು.
ನಾ ಏನಾರ ಸ್ಟೇಜ್ ಬಿಟ್ಟು ತಳಗೋಗಿ ಹಾಡಿನೇನು, ಜಾನಪದ ಹಾಡಿನೇನು?
ಇಲ್ಲ.
ಎಲ್ಲಿ ಯಾಕೆ ಹಾಡಿದೀನಿ?
ಹಾ ಹಾ.
ಹಂಗಿಲ್ಲದು. ಯಾಕಪ್ಪ ಅದಕ್ಕೆ ನಿನ್ನ ಹವಾಗ್ಬೇಕಾಗ್ಯದ, ಅದಕ್ಕೆ ತಳಗ್ ಹೋಗಿ ನೀನು.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಎಲ್ಲಿ ನೀ ಏನ್ ಹಂಗೇನಿಲ್ಲ.
ಹಾ ಹಾ.
ಯಾಕಪ್ಪ ಅದಕ್ಕೆ ಹೆಣ್ಮಕ್ಳೇ ಅಟ್ಟೆ ಜಾನಪದ ಹಾಡ್ತಾರತ್ತ ತಲೆಯಿಂದ ತೆಗೆದು ಬಿಡ್ರಿ ನೀವು.
ತೆಗೆದು ಬಿಡ್ರಿ.
ಯೂಟ್ಯೂಬ್ ಒಳಗ ಹೊಡೆದು ನೋಡ್ರಿ ನೀವು,
ಹೌದು, ಗೊತ್ತದ ಅವ್ರಿಗೆ,
ಯಾರ್ಯಾರ ರಾಡಿ ಎಷ್ಟ ಅದ ಗೊತ್ತಾಗ್ತದ ನಿಮಗ.
ಗೊತ್ತಾತದ.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಹಂಗೇನು ನೀವು ತಿಳಿಬೇಡ್ರಿ. ಮತ್ತ ಅಳಿಯ ಅಂತಾನ ಅತ್ತಿ ನಿನಗ ಅಲ್ಲಿ ಅದು.
ಹಾ ಹಾ.
ಯಾಕಪ್ಪ ಅದಕ್ಕೆ ಕೇಳಿದ್ರ ನನಗಂದ್ರು ಸಹಿತ ನಾ ದಕ್ಕಿಸ್ಕೊತೀನಿ.
ಯಾಕ್ರಿವ? ಹೌದ್ ಹೌದ್.
ಯಾಕಪ್ಪ ಅದಕ್ಕೆ ಕೇಳಿದ್ರ ಮಗಳು ಕೊಟ್ಟಿನಿ, ದೊಡ್ಡ ಮನಸ್ಸು ಮಾಡದ.
ಹಾ ಹಾ.
ಹೌದಿಲ್ಲ?
ಹೌದ್ ಹೌದ್.
ಅದಕ್ಕೆ ಇರ್ಲಿ, ಅಳಿಯಾಗ ದೊಡ್ಡ ಮನಸ್ಸು ಮಾಡ್ತೀನಿ, ಅನ್ನಾಗ ದೊಡ್ಡ ಮನಸ್ಸು ಮಾಡೋದ ಕರೆ.
ಇರ್ಲಿ. ಹೌದ್.
ತಳಗ್ ಕೂತಾನೆ ನೋಡ ಅಣ್ಣ, ಅವನಿಗೆ ಮಾತ್ರ, ಅವನಿಗೆ ನನಗೆ ಮೊದ್ಲೇ ಹಿಟ್ಟು ಸಣ್ಣ ಬೀಳೋದಿಲ್ಲ, ಅವನಿಗೆ ಮಾತ್ರ ಹೊಟ್ಟೆನ ದೊಡ್ಡ ಮನಸ್ಸು ಮಾಡೋದಿಲ್ಲ.
ಹಾ ಹಾ. ನಿಮಗ ನಾರೇ ಮಾಡ್ತೀನಿ ಬಿಡು ಹೋಲಿ.
ಹಿಂಗತ್ತಿ ಇರ್ಲಿ.
ಹೌದ್. ಹಾ ಹಾ.
ಯಾಕಪ್ಪ ಅದಕ್ಕಿದ್ರ ಅವಂಗ ನನಗೆ ಹಾವಂಗೆ ಮುಂಗ್ಲಿಗೆ ಇದ್ದಂಗ.
ಹೌದು, ಬಲೆ ಕಚ್ಚಾಡ್ತೀರಿ ನೀವು.
ಹೌದಿಲ್ಲ?
ಹೌದ್.
ಇರ್ಲಿ, ಭಾಳೇನು ಮಾತಾಡೋದು ಬೇಡ.
ಹಾ ಹಾ.
ಹೇದ ತಳಕೂತನ್ನ ನಿಮ್ಮ ಅತ್ತಿ ಮೋತಿರ ತಕ್ಕೊಂಡ ಬಂದಾಳ ಇಲ್ಲತ್ತ.
ಹಾ ಹಾ.
ನಾ ಎಲ್ಲಾ ಮೋತಿ ತಕೊಂಬಂದ, ನೀ ಹಲ್ಲು ತಿಕ್ಕೊಂಬ ಮೊದಲ.
ತಕ್ಕೊಂಬಂದಾಳಿಲ್ಲ. ಏಯ್,
ಇಲ್ಲ, ನಾ ಮೋತಿ ತಕೊಂಡ ಬಂದೀನಿ, ನೀ ಹಲ್ಲು ತಿಕ್ಕೊಂಡ ಬಾ. ನಿನ್ನ ಮಾತು ಹಂಗ ಬಂದ್ರ ನನ್ನ ಮಾತು ಹಿಂಗ ಬರ್ತಾವ.
ಹಲ್ಲಿನ ಮೇಲೆ ಬಾಳ ನಿಂತದೆ ನೀವು.
ಇರ್ಲಿ, ಭಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ತಾಯಿ ಬಳದರ ಮೇಲೆ ಮಾತಾಡ್ಬೇಕಂದಿದ ಕರೇನ.
ಹಾ ಹಾ. ಇರೋರಿ ಬ್ರದರ್ ಹೇಳವ.
ಇಬ್ರ ಯಾಕ ಮಗನ ಅಲ್ಲಿ ಇಲ್ಲಿ ಅಲ್ಲಿ ಅದಾರ. ಸ್ವಲ್ಪ ಯಾಕಪ್ಪ ಅಂತ ಕೇಳಿದ್ರ ಅವರಿಗೆ ಈಗ ನಾವು ಮನರಂಜನೆ ಕಾರ್ಯಕ್ರಮ ಕೊಟ್ಟೇವಪ್ಪ ಅಂತಂದ್ರ ಆ ನಿದ್ದೆ ಬರ್ಲಾರಂಗ ಕಾರ್ಯಕ್ರಮ ಕೊಟ್ಟೇವು ಕುಂದಿರ್ತಾರ.
ಯಾಕ್ರಿವ? ಹಾ ಹಾ. ಹೌದ್.
ನಿದ್ರಾದೇವತೆ ಬಂದ್ಲಪ್ಪ ಅಂತಂದ್ರ ಅಕ್ಕಿ ಯಾರಿಗೆ ಕೇಳುವುದಿಲ್ಲ.
ಹಾ ಹಾ. ಕೇಳೋದಲ್ಲಕ್ಕಿ.
ಹೌದಿಲ್ಲ?
ಹೌದ್.
ಅದಕ್ಕ ಇರ್ಲಿ, ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ. ಹೌದ್.
ಯಾರ್ಯಾರ್ದ ಎಷ್ಟು ಜ್ಞಾನ ಅದ ಅಂತ ಹೇಳಿ ಈಗಾಗಲೇ ನನ್ನ ದೈವಕ್ಕೆಲ್ಲರಿಗೆ ತಿಳಿದದ, ಹೇಳೋದಿಲ್ಲ.
ಹಾ ಹಾ. ತಿಳಿದದ. ಹೌದು.
ನಾವೊಂದು ಮಾತು ಹೇಳಿದೆವು, ತಿಂಡಿ ಅಂದ್ರೆ ಏನು, ಹಿಂಗ್ಯಾಕೆ ಮಾತಾಡ್ತೀರಿ ಅಂದ ಅಳಿಯ ಹೇಳಿದ್ರು ಅವರು.
ಏನ್ರಿವ? ಏನತ್ತ?
ಅತ್ತಿ ನಿನಗ ತಿಳಿದಿಲ್ಲ, ನೀ ತಿಳ್ಕೊಟ್ಟ ಶಾನೆಯಲ್ಲಿ ಬಿಡಕರೆ ದೈವದವ್ರು ತಿಳ್ಕೊಂಡಾರ.
ಹೌದು. ಹಾ ಹಾ.
ನೀ ದೈದವ್ರಕ್ಕಿಂತ ಡಬಲ್ ಶಾನೆಗೆ ಬಿಟ್ಟಿದೀನಿ ಇಲ್ಲಿ.
ದೊಡ್ಡ ಶಾಣೆ ನೀ.
ಹೌದಿಲ್ಲ?
ಹೌದ್.
ದೈದವ್ರ ಏನು ಶಾನೆಗ್ರ ಅದಕ್ಕೆ ಡಬಲ್ ಶಾನೆಗೆ ನನ್ನ ಅಳಿಯ.
ಹಾ ಹಾ.
ಹೌದಿಲ್ಲ?
ಹೌದ್.
ಅದಕ್ಕೆ ಇರ್ಲಿ, ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ.
ಸತ್ಯ ಸುಂದರವಾದಂತ ಆಧ್ಯಾತ್ಮಿಕದೊಳಗೊಂದು ಚಾಲ.
ಚಾಲ.
ಕತ್ತಲ ಮನೆ ಒಳಗೆದ್ದು ಬೆತ್ತಲೆ ಬಂದಿದಿ, ಮುಂದ ನಾಚಿಕದಿಲ್ಲ ಜಲಮಕ್ಕ.
ಹಾ ಹಾ. ಮುಂದೆ ಏನ್ರಿವ? ಜಲಮಕ್ಕ.
ಕತ್ತಲ ಮನಿ ಅಂದ್ರೆ ಯಾವುದು?
ಲೈಟ್ ಇಲ್ಲಾರ್ದು.
ನೀ ಒಳ್ಳೆ ದೀಡ ಪಂಡಿತ ನೀ ಇಲ್ಲಿ.
ನಾ ಅವ್ರಕಿ ದೊಡ್ಡ ನೀನು.
ಹೌದಿಲ್ಲ?
How.
ಇರ್ಲಿ.
ಹಾ.
ಕತ್ತಲ ಮನಿ ಅಂದ್ರ ಮಗನ ಲೈಟ್ ಇಲ್ಲಾರ ಮನಿ ಅಲ್ಲ, ತಾಯಿ ಗರ್ಭ.
ಯಾವದ್ರಿವ? ಹಾ ಹಾ ಹಾ, ಬರಾಬರಿ.
ಹಾ, ಹೌದಿಲ್ಲ?
ಹೌ.
ಆ ತಾಯಿ ಗರ್ಭ ಅದಕ್ಕ ಇರ್ಲಿ.
ಹಾ ಹಾ.
ಇಲ್ಲಿ ಕೂತಿರ್ತಕ್ಕಂಥ ದೈವಕ್ಕೆ ಒಂದ್ ಮಾತು ಏನ್ ಹೇಳಂಗ ಆಗ್ಯದಪ್ಪ ಅಂತ ಕೇಳಿದ್ರ, ಮಾತಾಡೋನೇನ್ ಸುಮ್ಮ ಹಾಡೋಣ್ರಿ, ಸುಮ್ಮನ ಮಾತಾಡತ್ತೀನಿ, ನೀವು ಸುಮ್ಮ ಹಂಗ ನಿದ್ದೆ ಮಾಡ್ಬಾರ್ದ, ತಲೆ ಕುರ್ಚಿ ಮ್ಯಾಗ ಕೂತ್ ಹೆಡಕ್ ಹಿಂಗ ಹೆಂಗ್ರಿ?
ಏನ್ ಹೇಳಂಗಾಗ್ಯದ್ರಿವ?
ಅವ್ರ ಏನತ್ತಾರ ಗೊತ್ತೈತೇನು?
ಏನತ್ತಾರಿವ?
ಇವು ನೀವು ಮಾತಾಡೋದು ಅರ್ಥ ನಮಗಾಗಿದ್ದು ಕೇಳ್ತೇವೆ, ಅರ್ಥ ಆಗ್ಲಿಲ್ಲ ಅಂದ್ರೆ ನಾವೇ ಬಿಡತ್ತೇವೆ, ನೀವು ಸುಮ್ಮ ಮಾತಾಡತ್ತಾರ.
ಸುಮ್ ಮಾತಾಡ್ರತ್ತಾರ ಅವ್ರು, ಅರ್ಥ ಆಗ್ಯದ ಅವ್ರಿಗೆ ಈಗ.
ಅವ್ರಿಗೆ ಬರಬರಿ, ಅದು ಅವ್ರದ್ದು ಬರಬರಿ ಅದ, ಹೌದಿಲ್ಲ?
ಹೌದು. ಹಾ ಹಾ, ಇರ್ಲಿ.
ಇರ್ಲಿ. ಒಂದು ಮನಿ ಒಳಗ ಹೆಣ್ಣು ಮಗಳು ಜನಿಸಿ ಬಂದ್ಲಪ್ಪ ಅಂತಂದ್ರ ಆ ಹೆಣ್ಣು ಮಗಳಿಗೆ ಮನಿ ಮಹಾಲಕ್ಷ್ಮಿ ಅಂತೇಳಿ ಕರೆದಾರ.
ಏನಾತದ್ರಿ ಇವ? ಕರ್ದಾರ.
ಇದು ಅಲ್ಲದೆ ಮಗನ ಹೆಣ್ಣು ಮಕ್ಕಳಿಗೆ ಎರಡೆರಡು ಮನಿ ಇರ್ತಾವ.
ಹಾ ಹಾ. ಯಾವ್ಯಾವ್ರಿ ಇವ?
ಹುಟ್ಟಿದ ಮನಿ ಒಂದು, ಕೊಟ್ಟ ಮನಿ ಇನ್ನೊಂದು. ಹೆಣ್ಣು ಮಕ್ಕಳು ನಾವು ಎರಡೆರಡು ಮನಿಗೆ ದೀಪ ಹಚ್ತೀವಿ.
ಹೌದು.
ಭೂಮಿ ತಲಿ ಮ್ಯಾಗ ಹೆಣ್ಣು ಮಕ್ಕಳು ಎಟ್ಟರೆ ಪುಣ್ಯ ಮಾಡಿ ಬಂದಿದೆ ನೋಡತ್ತ.
ಎಟ್ರ ಹುಚ್ಚದ್ರ ಗುಳೆಯವರು. ನಿಮಗ ಅಟ್ಟೆ ಎರಡು ಮನಿ ಇರ್ತಾವನು, ನಮಗೂ ಎರಡು ಮನಿ ಅದಾವು.
ಯಾಕೋ ನಿನಗೆ ಎರಡು ಮನಿ ಅವು?
ಇದು ಹುಟ್ಟಿದೂರ ಆ ತವ್ರ ಮನಿ, ಆ ಊರ್ ದಂಡಿಗೆ ಇರ್ತದಲ್ಲ ಬಾರ್ ಅಂಗಡಿ, ಅದು ಗಂಡನ ಮನಿ ಅವ.
ಇದು ತವ್ರ ಮನಿ. ಅದ್ರ ಧಾರವಾಡ ಅಂಗಡಿ ನಿನಗ ಗಂಡನ ಮನಿ.
ಹಾ.
ಅದ 1000 ರೂಪಾಯಿ ಕೊಡ್ತೀನಿ ಮುಂಜಾನೆ ಗಂಡನ ಮನ್ಯಾಗ ಇಟ್ಟು ಬರ್ತೀನಿ ಅಂದಂಗ ಐತದ.
ಏ ಹೊತ್ತು ಮುಣಗುತನ ಗಂಡನ ಹೆಣಿಕೆ ಬಿಡಿದಲ್ಲಿ ನಾವು.
ಚಂದ ಐತಿ ನಿನ್ನದಾಗದ.
ಹೌದು.
ಇರ್ಲಿ.
ಹಾ ಹಾ.
ಇಲ್ಲಿ ಕೂಡಿರ್ತಕ್ಕಂಥ ಕಾಕನ ಬಳಕಾಗ್ಲಿ ಅಣ್ಣನ ಬಳಕಾಗ್ಲಿ ಏನು ವಿನಂತಿಪ್ಪ ಅಂತ ಕೇಳಿದ್ರ, ನೀವು ಯಾರೋ ದುಷ್ಟ ಚಟಕ್ಕ ಬಲಿಯಾಗ್ಲಕ್ಕ ಹೋಗಬೇಡ್ರಿ.
ಏನ್ರಿವಾ? ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಆ ನಿಮ್ಮನ್ನೇ ನಂಬ್ಕೊಂಡಿರ್ತಕ್ಕಂಥ ಸಂಸಾರ ಭಾರ ನಿಮ್ಮ ಮ್ಯಾಗಿರ್ತದ.
ಹಾ ಹಾ.
ನೀವು ಇದ್ರಿಪ್ಪ ಅಂತಂದ್ರ ಮನಿಗೊಂದು ನಡಗಂಬಿದ್ದಂಗ, ಹೌದಿಲ್ಲ?
ಹೌದ್ ಹೌದ್ ಹೌದ್.
ಮನಿಗೊಂದು ನಡಗಂಬಿದ್ದಂಗ.
ಹಾ ಹಾ.
ಯಾಕಪ್ಪ ಅಂತ ಕೇಳಿದ್ರ, ಜೀವನ ಅಂತಕ್ಕಂಥದ್ದು ನೀರಿನ ಮ್ಯಾಗಿನ ಗುಳ್ಳಿದ್ದಂಗ, ಯಾವಾಗ ಹೊಡಿತದ ಹೇಳಕ್ಕ ಬರುದಿಲ್ಲ, ಹೌದಿಲ್ಲ?
ಯಾಕ್ರಿವಾ? ಹೇಳಕ್ ಬರುದಿಲ್ಲ ಅದು. ಹೌದ್.
ಅದಕ್ಕ ತಮ್ಮ ಇದ್ದರೊಳಗ ನೀವು ಜೀವನ ಕೈಕೋಬೇಕಾಗ್ಯದ, ಅದರೊಳಗೆ ದಾರು ಕುಡಿಯೋದು ಇದೆಲ್ಲ ದಯವಿಟ್ಟು ಮಾಡಬೇಡ್ರಿ ಅಂತಕ್ಕಂಥ ಮಾತನ್ನ ಹೇಳಿ ಭಾಳ ಮಾತಾಡೋದು ಬೇಡ.
ಹಾ ಹಾ. ಹೇಳಿ.
ಎಡೆ ನೋಡಿ ಚಾಲಾಡಿ ಪಳೆ ಕೊಡೋಣ.
ಓಕೆ.